ಬಾಗೇಪಲ್ಲಿ ತಾಲೂಕಿನಲ್ಲಿ ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಸ್ಪಿಯಾದ ಕುಶಾಲ್ ಚೌಕ್ಸಿರವರು ಮಾತನಾಡಿ, ಕರ್ನಾಟಕ ರಾಜ್ಯದ ನಟೋರಿಯಸ್ ಕಿಲ್ಲರ್ ಬಾಂಬೆ ಸಲೀಂ ಕ್ರೈಮ್ ಇತಿಹಾಸದ ಬಗ್ಗೆ ಮಾಹಿತಿಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಪ್ರಶಾಂತ್ ಮತ್ತು ಉನ್ನತ ಅಧಿಕಾರಿಗಳು ಉಪಸ್ಥಿತಿಯಲ್ಲಿ ಇದ್ದರು. ವರದಿ ಶಶಿಕುಮಾರ್, ಬಾಗೇಪಲ್ಲಿ.
ಮಾರುತಿ ಸ್ವಿಫ್ಟ್ ಕಾರಿಂದ ಆಂಧ್ರ ಪ್ರದೇಶ್ ಸೈಡ್ ಹೋಗ್ತಾ ಇದ್ದಾರೆ. ಫಿರ್ಯಾದಿಗೆ, ವಿಕ್ಟಿಮ್ಗೆ ಅವರು ಅಡ್ಡ ಹಾಕಿ, ಒಂದು ಟಾಟಾ ಇನೋವಾ ಹೈಕ್ರಾಸ್ ಕಾರಿಂದ ಅಡ್ಡ ಹಾಕಿ ಅವರ ಜೊತೆಗೆ ಒಂದು ಡಕಾಯಿತಿ ಮಾಡಿದ್ದಾರೆ. ಅವರ ಹತ್ರ ಆ ಟೈಮ್ಗೆ ಬ್ಯಾಗ್ ಅಲ್ಲಿ ದುಡ್ಡಿತ್ತು ಅರೌಂಡ್ 16 ಲ್ಯಾಕ್ಸ್. ಆ ಕ್ಯಾಶ್ಗೆ ಅವರು ತಗೊಂಡು ಹೋಗಿದ್ದಾರೆ ಮತ್ತೆ ಅವರಿಗೆ ಹೊಡೆದಿದ್ದಾರೆ. ಸೊ ಜೊತೆಗೆ ಟೋಟಲ್ ನಾವು ಈ ಕೇಸಲ್ಲಿ ಒಂಬತ್ತು ಜನಗೆ ಅರೆಸ್ಟ್ ಮಾಡಿದೀವಿ. ಅವರಿಗೆ ಈ ಕೇಸಲ್ಲಿ ಸಹಾಯ ಮಾಡಿದ್ದಾರೆ. ಬಟ್ ಈ ಕೇಸ್ದು ಮಾಸ್ಟರ್ ಮೈಂಡ್ ಬಾಂಬೆ ಸಲೀಂ ಇದ್ದೀರಾ, ಅವ್ರಿಗೆ ಕಿಡ್ನಾಪ್ ಮಾಡಿದ್ದಾರೆ. ಆ ಟೈಮ್ಗೆ ಕೂಡ ಇವರು ಎಷ್ಟು ನೊಟೋರಿಯಸ್ ಕ್ರಿಮಿನಲ್ ಇದ್ದೀರಾ ಕಿ ಆರೋಪಿಗೆ ಪರಿಚಯ ಕೊಡಕ್ಕಾಗಿ ಅವರು ಯೂಟ್ಯೂಬ್ ಅಲ್ಲಿ ವಿಡಿಯೋ ತೋರಿಸ್ತಾರೆ ಅವ್ರಿಗೆ ಕಿ ನೋಡಿ, ಇದು ನನ್ನ ವಿಡಿಯೋ ಇದೆ, ನಾನು ಬಾಂಬೆ ಸಲೀಂ ಇದ್ದೀನಿ, ಈ ತರ ನನ್ನ ಮೇಲೆ ಕೇಸಸ್ ಇದೆ, ಈ ತರ ಹೆದರಿಸ್ತಾ ಇದ್ದೀರಾ ಅವರಿಗೆ ವಿಡಿಯೋ ತೋರಿಸಿ. ಸೊ ಈ ಆರೋಪಿಗೆ ನಮ್ಮ ಪ್ರಶಾಂತ್ ವರ್ಣಿ ನೇತೃತ್ವದಲ್ಲಿ ತುಂಬಾ ಚೆನ್ನಾಗಿ ಕೆಲಸ ಮಾಡಿ ನಮ್ಮ ಟೀಮ್ ಇವರಿಗೆ ಪತ್ತೆ ಮಾಡಿದ್ದಾರೆ, ಇವರಿಗೆ ಅರೆಸ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಇವರ ಮೇಲೆ ಆಂಧ್ರ ಪ್ರದೇಶ್, ಮಹಾರಾಷ್ಟ್ರ, ಕೇರಳ, ತಮಿಳುನಾಡು, ಕರ್ನಾಟಕ ಎಲ್ಲ ಕಡೆ ಇವರ ಮೇಲೆ ಕೇಸಸ್ ಇದೆ. ನಮ್ಮಲ್ಲಿ ಕೇಸ್ ಆಯ್ತು. ಆಮೇಲೆ ಕೂಡ ಇವರು ಅಬ್ಸ್ಕಾಂಡಿಂಗ್ ಆಗಿ ಕೇರಳ ಕಡೆ ಕೂಡ ಹೋಗಿದ್ದೀರಾ, ಆಂಧ್ರ ಪ್ರದೇಶ್ ಕೂಡ ಹೋಗಿದ್ದೀರಾ, ಬಟ್ ನೀವು ಒಡಿಶಾ ಕಡೆ ಕೂಡ ಹೋಗಿದ್ದೀರಾ. ನಮ್ಮ ಟೀಮ್ ಇವರಿಗೆ ಕಂಟಿನ್ಯೂಸ್ ಆಗಿ ಎಫರ್ಟ್ಸ್ ಮಾಡಿ ಇವರಿಗೆ ಈಗ ಅರೆಸ್ಟ್ ಮಾಡ್ಕೊಂಡಿದ್ದಾರೆ. ಅವರಿಂದ ರಿಕವರಿ ಕೂಡ ಮಾಡಿದ್ದಾರೆ. ಸೊ ಟೋಟಲ್ ನಮಗೆ 5,15,000 ಕ್ಯಾಶ್ ರಿಕವರಿ ಆಗಿದೆ ಇವರಿಂದ. ಒಂದು ಟೊಯೋಟಾ ಇನೋವಾ ಹೈಕ್ರಾಸ್ ಕಾರ್ದು ರಿಕವರಿ ಆಗಿದೆ. ಆ ಕಾರ್ ಕೂಡ ಅವರು ಕಳ್ಳತನ ತರ ಮಾಡಿದ್ದಾರೆ. ಬೆಂಗಳೂರಿಂದ ಯಾರು ಹೊಸ ಕಾರ್ ತಗೊಂಡು ಬಂದಿದ್ದಾರೆ, ಅವರಿಗೆ ಕಿ ನಿಮ್ ಕಾರ್ ಬೇಕು, ಬಟ್ ಆಮೇಲೆ ಅವರ ಜೊತೆ ಕೂಡ ಮೋಸ ಮಾಡಿ ಅವರದ್ದು ಕಾರ್ ಯೂಸ್ ಮಾಡಿದ್ದಾರೆ. ಜೊತೆಗೆ ಅವರಿಂದ ಒಂದು ಬಜಾಜ್ Pulsar bike, Honda Activa two wheeler, ಇದು ಎಲ್ಲ ನಮ್ಗೆ ಸಿಕ್ಕಿದೆ. ಸೊ ಇವರಿಗೆ ಪತ್ತೆ ಮಾಡಕ್ಕಾಗಿ ನಮ್ ಟೀಮ್ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅವರಿಗೆ ನಾವು ಇವತ್ತು ಅಪ್ರಿಸಿಯೇಷನ್ ಕೂಡ ಮಾಡಿದೀವಿ ಮತ್ತೆ ಎಲ್ಲರಿಗೆ ರಿವಾರ್ಡ್ಸ್ ಕೂಡ ಕೊಡ್ತೀವಿ.
ಸರ್, ಈಗ ಅವರು ಕಿಡ್ನಾಪ್ ಆದ ವ್ಯಕ್ತಿಯಿಂದ ಅವ್ರು ಎಷ್ಟು ದುಡ್ಡನ್ನ ವಸೂಲಿ ಮಾಡಿದ್ರು ಸರ್?
ಟೋಟಲ್ ಅವರ ಹತ್ರ 16 ಲ್ಯಾಕ್ಸ್ ಇತ್ತು ಆ ಟೈಮ್ ಕ್ಯಾಶ್ ಅಲ್ಲಿ. ಒಂದು ಬ್ಯಾಗ್ ಅಲ್ಲಿ ತಗೊಂಡು ಅವರು ಆಂಧ್ರ ಪ್ರದೇಶ್, ಸಿನ್ಸ್ ನಮ್ದು ಬಾಗೇಪಲ್ಲಿ ಬಾರ್ಡರ್ ಇದೆ, ಅವರು ಆಂಧ್ರ ಪ್ರದೇಶ್ ಸೈಡ್ ಹೋಗ್ತಾ ಇದಾರೆ. ಆ ಟೈಮ್ಗೆ ಅವರಿಗೆ ಅಡ್ಡ ಹಾಕಿ ಅವ್ರ ಜೊತೆ ಈ ತರ ಡೆಕಾಯಿಟಿ ಮಾಡಿದ್ದಾರೆ ಅವರು.
ಅಲ್ಲ ಸರ್, ಅವರು
ಹೇಗೆ ಐಡೆಂಟಿಫಿಕೇಶನ್ ಮಾಡಿದ್ವಿ ಸರ್ ಅವ್ರನ್ನ?
ನೋಡಿ, ಇವರು ಸಿನ್ಸ್ ನಟೋರಿಯಸ್ ಕ್ರಿಮಿನಲ್ ಇದ್ದೀರಾ, ಇವ್ರ ಮೇಲೆ ಸುಮಾರು ಕೇಸಸ್ ಇದೆ. ಇವರು ಇದೇ ತರ ಪರ್ಸನ್ಸ್ ಗೆ ಟಾರ್ಗೆಟ್ ಮಾಡ್ತಾರ ಕಿ ಯಾರು ಕ್ಯಾಶ್ ಅಲ್ಲಿ ಡೀಲ್ ಮಾಡ್ತಾರ, ರಿಯಲ್ ಎಸ್ಟೇಟ್ ಅಲ್ಲಿ ಡೀಲ್ ಮಾಡ್ತಾರ, ಈ ತರ ಪರ್ಸನ್ಸ್ ಗೆ ಜಾಸ್ತಿ ಅವರು ಟಾರ್ಗೆಟ್ ಮಾಡ್ತಾರ. ಸೊ ಅದೇ ತರ ಫಸ್ಟ್ ಅವರು ಲೋಕಲ್ ಇಂದ ಸ್ವಲ್ಪ ಹೆಲ್ಪ್ ತಗೊಂಡು ರೇಕಿ ಮಾಡಿದಾರ ಕಿ ಯಾರಿಗೆ ಟಾರ್ಗೆಟ್ ಮಾಡ್ಬೇಕು, ಆಮೇಲೆ ಅವರ ಮೇಲೆ ಈ ತರ ಆಫೆನ್ಸ್ ಮಾಡಿದ್ದಾರೆ.
ಅಲ್ಲ ಸರ್, ಅವರು ಕಿಡ್ನಾಪ್ ಆದ ವ್ಯಕ್ತಿಗೆ ಮತ್ತೆ 50 ಲಕ್ಷ ಕೊಡಬೇಕು ಅಂತ ಡಿಮ್ಯಾಂಡ್ ಮಾಡಿದ್ರಲ್ವಾ, ಅದು ಇಸ್ಕೊಂಡಿದ್ರ?
ನೋಡಿ, ಅವರು ಅವರಿಗೆ ಇವರದು ವಾಸ ನಮ್ಮ ಫಿರ್ಯಾದಿ ಯಾರಿದೆ ಅವ್ರದ್ದು ವಾಸ ಪೆರೇಸಂದ್ರ ಅಲ್ಲಿ ಇದೆ. ಪೆರೇಸಂದ್ರ ಇಂದ ಅವರಿಗೆ ಫಾಲೋ ಮಾಡಿ ಅವರು ನೋಡ್ತಾ ಇದ್ದಾರೆ. ಮೊದಲೇ ಅವರದು ಪ್ಲಾನ್ ಈ ತರ ಕೂಡ ಇತ್ತು ಕಿ ಅವರ ಮೇಲೆ ಇಂದ ಅವರಿಂದ ಸ್ವಲ್ಪ ರೆನ್ಸಮ್ ವಗೇರ ತಗೋಬೇಕು ಫ್ಯಾಮಿಲಿ ವಗೇರ ಇಂದ. ಬಟ್ ಅವ್ರಿಗೆ ಆ ಟೈಮಿಗೆ ಗೊತ್ತಿಲ್ಲ, ಕಿಡ್ನಾಪ್ ಮಾಡಿದ್ದಾರೆ, ಆ ಟೈಮ್ಗೆ ಅವ್ರಿಗೆ ಗೊತ್ತಿಲ್ಲ ಕಿ ಇವರದು ಗಾಡಿ ಹತ್ರ, ಗಾಡಿಯಲ್ಲಿ, ಗಾಡಿ ಒಳಗಡೆ ಒಂದು ಬ್ಯಾಗ್ ಅಲ್ಲಿ ಕ್ಯಾಶ್ ಇದೆ. ಸೊ ಇವರಿಗೆ ಯಾವಾಗ ಅವರು ಕಿಡ್ನಾಪ್ ಮಾಡಿ ಗಾಡಿಯಲ್ಲಿ ಅಡ್ಡ ಹಾಕಿ ಇವರಿಗೆ ಗಾಡಿಯಲ್ಲಿ ಇವರದು ಗಾಡಿ ಕೂಡ ಸರ್ಚ್ ಮಾಡಿದ್ದಾರೆ, ಮಾರುತಿ ಸ್ವಿಫ್ಟ್ ಕಾರ್ ಸರ್ಚ್ ಮಾಡಿದ್ದಾರೆ. ಆ ಟೈಮ್ಗೆ ಇವರಿಗೆ ಗಾಡಿಯಲ್ಲಿ ಕ್ಯಾಶ್ ಸಿಕ್ಕಿದೆ. ಆಮೇಲೆ ಇವರು ವೈಫ್ ವಗೇರ ಫೋನ್ ಮಾಡಿ ಅವರಿಂದ ಕೂಡ ರ್ಯಾನ್ಸಮ್ ತಗೊಳಕ್ಕೆ ಟ್ರೈ ಮಾಡಿದ್ದಾರೆ. ಅದೇ ಟೈಮ್ಲಿ ನಮ್ಮ ಪೊಲೀಸ್ಗೆ ಕೂಡ ಮಾಹಿತಿ ಸಿಕ್ತು. ನಾವು ಎಲ್ಲಾ ಕಡೆ ಚೆಕ್ ಪೋಸ್ಟ್ ವಗೇರ ಹಾಕಿದೀವಿ. ಬಟ್ ಇವರಿಗೆ ಏನೋ ಡೌಟ್ ಬಂತು, ಅನುಮಾನ ಬಂತು. ಇವರು ಅವರಿಗೆ ನಮ್ಮ ಫಿರ್ಯಾದಿಗೆ ಬಿಟ್ಟು, ದಾರಿಯಲ್ಲಿ ಬಿಟ್ಟು ಅವರಿಗೆ ಅಬ್ಸ್ಕಾಂಡಿಂಗ್ ಆಗಿದ್ದಾರೆ, ಆಂಧ್ರ ಸೈಡ್ ಹೋಗಿದ್ದಾರೆ. ಸೊ ನಾವು ಅದೇ ದಿನ ಎಲ್ಲ ಕಡೆ ಔಟ್ ನಮ್ಮ ಡಿಸ್ಟ್ರಿಕ್ಟ್ ಬಾರ್ಡರ್ಸ್ ಅಲ್ಲಿ ಎಲ್ಲ ಕಡೆ ನಾವು ಸ್ಟೇಟ್ ಬಾರ್ಡರ್ ಅಲ್ಲಿ ಚೆಕ್ ಪೋಸ್ಟ್ ಹಾಕಿದೀವಿ. ಆ ದಿನ ನಮ್ಗೆ ಅವರು ಬಾಂಬೆ ಸಲೀಂ ಸಿಗಲ್ಲ, ಬೇರೆ ಆರೋಪಿ ವಗೇರ ಸಿಕ್ಕಿದೆ. ಸೊ ನಮ್ಗೆ ಕ್ಲಾರಿಟಿ ಸಿಕ್ಕಿದೆ ಅದೇ ದಿನ ಈ ಕೇಸ್ದು ಮೇನ್ ಆರೋಪಿ, ಮೇನ್ ಮಾಸ್ಟರ್ ಮೈಂಡ್ ಬಾಂಬೆ ಸಲೀಂ ಇದೆ. ಸೊ ಆ ದಿನದಿಂದ ನಾವು ರೆಗ್ಯುಲರ್ ಆಗಿ ಎಫರ್ಟ್ಸ್ ಮಾಡ್ತಾ ಇದೀವಿ. ಸೊ ನಮ್ಗೆ ಸ್ವಲ್ಪ ಟೈಮ್ ಆಗಿದೆ, ಬಟ್ ರೆಗ್ಯುಲರ್ ಎಫರ್ಟ್ಸ್ ಕಾರಣ ಬಗ್ಗೆ ನಮ್ಗೆ ಆರೋಪಿ ಸಿಕ್ಕಿದೆ.
ಸರ್, ಈಗ ಅವ್ರು ಟಾರ್ಗೆಟ್ ಮಾಡಿದ್ದು ಹೇಗೆ ಸರ್? ಆ ವ್ಯಕ್ತಿ ಕಿಡ್ನಾಪ್ ಮಾಡಿದ್ರೆ ಹಣ ಸಿಗುತ್ತೆ, ಅವ್ರು ಹಣವಂತ ಅಂತ ಹೇಗೆ ಗೊತ್ತಾಗುತ್ತೆ?
ನೋಡಿ, ಅವರು ಲೋಕಲ್ ಇಂದ ಬೇರೆ ಯಾರು ಅವ್ರದ್ದು ಜೈಲಲ್ಲಿ ಸಿನ್ಸ್ ತುಂಬಾ ಟೈಮ್ ಸ್ಪೆಂಡ್ ಮಾಡಿದ್ದಾರೆ. ಜೈಲಲ್ಲಿ ಸುಮಾರು ಜನ ಜೊತೆಗೆ ಪರಿಚಯ ಆಗುತ್ತೆ, ಜೈಲಲ್ಲಿ ಅವ್ರ ಜೊತೆಗೆ ಡಿಸ್ಕಸ್ ಮಾಡ್ತಾರೆ. ಇವರದ್ದು ಕ್ರಿಮಿನಲ್ ಮೈಂಡ್ ಇದೆ, ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಇವರದು. 12 ಇಯರ್ಸ್ ಏಜ್ ಅಲ್ಲಿ, ಈ ತರದ್ದು ಕಡಿಮೆ ಏಜ್ ಅಲ್ಲಿ, ಚೈಲ್ಡ್ಹುಡ್ ಏಜ್ ಅಲ್ಲಿ ಅವರದ್ದು ಸ್ಟಾರ್ಟ್ ಆಗಿದೆ. ಬಾಂಬೆ ಅಲ್ಲಿ ಯಾವ ಅಂಗಡಿಯಲ್ಲಿ ಇವರು ಕೆಲಸ ಮಾಡ್ತಾ ಇದ್ದಾರೆ, ಆ ಅಂಗಡಿ ಅವನದ್ದು ಮರ್ಡರ್ ಮಾಡ್ಕೊಂಡಿದ್ದಾರೆ. ಇದು ಅವರದ್ದು ಫಸ್ಟ್ ಅಫೆನ್ಸ್ ಇತ್ತು. ಆಮೇಲೆ ಇವರಿಗೆ ಇದು ಮಕ್ಕಳದು ಜೈಲ್ ಏನಿದೆ ಬಾಲ್ ಮಂದಿರ್ ತರ, ಅಲ್ಲಿಂದ ಕೂಡ ಇವರು ಎಬ್ಸ್ಕೊಂಡಿಂಗ್ ಆಗಿದ್ದಾರೆ. ಸೊ ಅಲ್ಲಿ ಕೂಡ ಇದೇ ತರ ಡಿಸ್ಕಸ್ ಮಾಡ್ಕೊಂಡು ಬೇರೆ ಜನದ್ದು ಹೆಲ್ಪ್ ತಗೊಂಡಿದ್ದಾರೆ. ಸೊ ಸಿನ್ಸ್ ಚಿಕ್ಕಬಳ್ಳಾಪುರ ಜೈಲಲ್ಲಿ ಇತ್ತು ಇವರು, ಆ ಜಾಗೆಯಿಂದ ಕೂಡ ಇವರು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿ ಯಾರಿಗೆ ಟಾರ್ಗೆಟ್ ಮಾಡಬೇಕು, ಈ ತರ ಪ್ಲಾನಿಂಗ್ ಮಾಡ್ತಾ ಇದ್ದಾರೆ.
ಅವ್ರು ಎಂಟು ಜನ ಸಹಚರರು ಯಾರು ಸರ್? ಎಂಟು ಜನ ಸಹಚರರು.
ನೋಡಿ, ಮೇನ್ ಆರೋಪಿ ಅವರ ಜೊತೆಗೆ ನಮ್ಗೆ ಒಬ್ರು ವಸೀಂ ಸಿಕ್ಕಿದೆ, ಅವರ ಜೊತೆ ರೆಗ್ಯುಲರ್ ಅಲ್ಲಿ ಇರ್ತಾರೆ. ಆಮೇಲೆ ಇನ್ನೊಬ್ರದ್ದು ಹೆಸರು ಸಲೀಮ್ ಇದೆ. ಮೇನ್ ಆರೋಪಿದು ಹೆಸರು ಕೂಡ ಬಾಂಬೆ ಸಲೀಮ್ ಇದೆ. ಆಮೇಲೆ ನಾಗೇಶ್ ಇದ್ದೀರಾ, ಅನಿಲ್ ಇದ್ದೀರಾ, ಬಾಬು ಇದ್ದೀರಾ. ಈ ತರ ಟೋಟಲ್ ನಾವು 8 ಜನ ಅರೆಸ್ಟ್ ಮಾಡಿದೀವಿ ಈ ಕೇಸಲ್ಲಿ. ಅವ್ರದ್ದು ಬೇರೆ ಬೇರೆ ರೋಲ್ಸ್ ಇದೆ. ಸುಮಾರು ಜನ ಜೊತೆ ಅವರು ಜೈಲಲ್ಲಿ ಮೊದಲೇ ಜೈಲಲ್ಲಿ ಬೇರೆ ಜೈಲಲ್ಲಿ ಪರಿಚಯ ಆಗಿ ಅವರಿಗೆ ಕೂಡ ಯೂಸ್ ಮಾಡಿದ್ದಾರೆ. ಸೊ ಈ ತರ ಟೋಟಲ್ ನಾವು 8 ಜನ ಈ ಕೇಸಲ್ಲಿ ಯಾರ್ದು ಇನ್ವಾಲ್ವ್ಮೆಂಟ್ ಇದೆ ಅವರಿಗೆ ಪತ್ತೆ ಮಾಡಿದ್ವಿ.
ಸರ್, ಇನ್ಫಾರ್ಮೇಶನ್ ಗ್ಯಾದರ್ ಮಾಡೋದಕ್ಕೆ ಟೀಮ್ ಇದೆಯಾ ಅಥವಾ ಹೇಗೆ ಸರ್?
ನೋಡಿ, ಟೀಮ್ ತರ ಇಲ್ಲ, ಬಟ್ ಡೆಫಿನೆಟ್ಲಿ ಫಾರ್ ಎಕ್ಸಾಂಪಲ್ ಇವರದು ಯಾರ್ದು ಲೋಕಲ್ ಜೊತೆಗೆ ಪರಿಚಯ ಇದೆ, ಬಾಂಬೆ ಸಲೀಮ್ದು ಯಾರ ಜೊತೆ ಲೋಕಲ್ ಅಲ್ಲಿ ಪರಿಚಯ ಆಗಿದೆ, ಅವ್ರ ಜೊತೆ ಈ ವಿಚಾರ ಬಗ್ಗೆ ಮಾತಾಡ್ತಾರೆ, ಈ ತರದ್ದು ಏನಾದ್ರು ಆಫೆನ್ಸ್ ವಗೇರೆ ಮಾಡ್ಬೇಕು, ಏನೋ ರ್ಯಾನ್ಸಮ್ ಕಲೆಕ್ಟ್ ಮಾಡ್ಬೇಕು. ಸೊ ಅವರು ಲೋಕಲ್ ದವರು ಅವರಿಗೆ ಏನಾದ್ರು ಈ ತರ ಮಾಹಿತಿ ಕೊಟ್ಟಿದ್ದಾರೆ ಕಿ ನೋಡಿ, ಇವರ ಹತ್ರ ಚೆನ್ನಾಗಿ ಏನಾದ್ರು ಇವರದು ಚೆನ್ನಾಗಿ ಬಿಸ್ನೆಸ್ ಇದೆ, ಇವರ ಹತ್ರ ಚೆನ್ನಾಗಿ ಏನಾದ್ರು ಕ್ಯಾಶ್ ಸಿಗುತ್ತೆ, ಈ ತರ ಅವರು ಮಾಹಿತಿ ಕೊಟ್ಟಿದ್ದಾರೆ. ಆ ಕಾರಣ ಬಗ್ಗೆ ಅವರಿಗೆ ಟಾರ್ಗೆಟ್ ಮಾಡಿದ್ದಾರೆ ಅವರು.
ಬಟ್ ಬೇರೆ ಕೇಸ್ಗಳಲ್ಲಿ ಬೇರೆ ಪೊಲೀಸರಿಂದ ಅವ್ರನ್ನ ಸರ್ಚ್ ಮಾಡ್ತಾ ಇದ್ರು ಸರ್.
ಬೇರೆ ಕೇಸಲ್ಲಿ ಕೂಡ ಅವ್ರ ಮೇಲೆ ಬೆಂಗಳೂರಲ್ಲಿ ಕೂಡ ಕೇಸಸ್ ಇದೆ. ಬೆಂಗಳೂರಲ್ಲಿ ಸಿಟಿ ಕ್ರೈಮ್ ಬ್ರಾಂಚ್ CCB ಇಂದ ಅವರಿಗೆ ಸರ್ಚ್ ಮಾಡ್ತಾ ಇದ್ದಾರೆ. ಅವರ ಮೇಲೆ ಪೆಂಡಿಂಗ್ NBWs ಕೂಡ ಇದೆ. ಸಿನ್ಸ್ ಅವರ ಮೇಲೆ 5 ಕೊಲೆ ಪ್ರಕರಣ ಇದೆ, 4 ಡಕಾಯಿತಿ ಪ್ರಕರಣ ಇದೆ, 2 ರಾಬರಿ ಕೇಸಸ್ ಇದೆ. ಸೊ ಅವ್ರ ಮೇಲೆ ಎಲ್ಲ ಕಡೆ ಕೇಸಸ್ ನಡ್ತಾ ಇದೆ. ರೆಗ್ಯುಲರ್ ಆಗಿ ಅವರ ಮೇಲೆ NBW non bailable warrants ಅವರದ್ದು ಪೆಂಡಿಂಗ್ ಇತ್ತು. ಸೊ ಎಲ್ಲ ಕಡೆ ಎಸ್ಪೆಷಲಿ ಬೆಂಗಳೂರು ಪೊಲೀಸ್ ಅವರಿಗೆ ತುಂಬಾ ಟೈಮ್ ಇಂದ ಟ್ರೈ ಮಾಡ್ತಾ ಇದ್ದಾರೆ ಅರೆಸ್ಟ್ ಮಾಡಕ್ಕಾಗಿ.
ಸರ್, ಲೋಕಲ್ ಎಷ್ಟು ಜನ ಇದ್ದಾರೆ ಸರ್ ಇದರಲ್ಲಿ?
ಬಾಗೇಪಲ್ಲಿ ಲೋಕಲ್ ಅಲ್ಲಿ ಇದ್ದಾರೆ ಅಂತ ಮಾಹಿತಿ
ಲೋಕಲ್ ಜನ ಹೆಲ್ಪ್ ಮಾಡಿದ್ದಾರೆ ಈ ತರ.
ಎಷ್ಟು ಜನ ಇದ್ದಾರೆ ಸರ್?
ಟೋಟಲ್ 3 ಜನ ನಮ್ಗೆ ಲೋಕಲೈಟ್ಸ್ ಇದ್ದಾರೆ ನಮ್ ಡಿಸ್ಟ್ರಿಕ್ಟ್ ಇಂದ. ಬಾಗೇಪಲ್ಲಿ ತಾಲೂಕಾ ಮತ್ತೆ ಪಕ್ಕದಲ್ಲಿ ಗುಡಿಬಂಡೆ ತಾಲೂಕಾ ಇಂದ ಅವರು ಈ ತರ ಅವ್ರ ಜೊತೆ ಕಾಂಟ್ಯಾಕ್ಟ್ ಮಾಡಿ ಲೋಕಲ್ ಇಂದ ಇನ್ಫಾರ್ಮೇಶನ್ ಕೊಡಿ ಈ ಆಫೆನ್ಸ್ ಇನ್ವಾಲ್ವ್ ಆಗಿದ್ದಾರೆ.
ಅವ್ರಿಗೆ ಮೊದಲು ಏನಾದರೂ ಕೇಸ್ಗಳ ಭಾಗಿಯಾಗಿದ್ದಾರೆ ಸರ್ ಲೋಕಲ್?
ಅವ್ರ ಮೇಲೆ ಸಣ್ಣ ಪುಟ್ಟ ಕೇಸಸ್ ವಗೇರ ಇದೆ, ಅದು ನಾವು ಚೆಕ್ ಮಾಡ್ತಾ ಇದೀವಿ, ಎಲ್ಲ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ತಾ ಇದೀವಿ. ಏನು ಗ್ಯಾಮ್ಲಿಂಗ್ ಕೇಸಸ್ ವಗೇರ ಕೂಡ ಮತ್ತೆ ಬೇರೆ ಕೇಸಸ್ ಅಲ್ಲಿ ಜೈಲಲ್ಲಿ ಹೇಗೆ ಪರಿಚಯ ಆಗಿದೆ ಅದು ಟ್ರೈ ಮಾಡ್ತಾ ಇದೀವಿ. ಎಲ್ಲ ಕೇಸಸ್ ನಾವು ಲಿಸ್ಟ್ ಔಟ್ ಮಾಡ್ತೀವಿ, 8 ಜನ ಮೇಲೆ ಎಷ್ಟು ಎಷ್ಟು ಕೇಸಸ್ ಇದೆ.
ಸರ್. ರೌಡಿ ಶೀಟರ್ ಒಬ್ರು ಅವ್ರ ಜೊತೆ ಸಂಪರ್ಕದಲ್ಲಿದ್ದಾರೆ ಅಂತ ಮಾಹಿತಿ.
ಈ ತರ ನಾವು ಆ ಆಂಗಲ್ಗೆ ಕೂಡ ನಾವು ಚೆಕ್ ಮಾಡ್ತಾ ಇದೀವಿ. ನಮ್ ಗಮನಕ್ಕೆ ಕೂಡ ಬಂದಿದೆ. ಅವ್ರ ಮೇಲೆ ಕೂಡ ನಾವು ಬಂದು ಕರ್ಕೊಂಡ್ ಬಂದು ಒಂದು ಟೈಮ್ ಎಂಕ್ವೈರಿ ಆಲ್ರೆಡಿ ಮಾಡಿದೀವಿ. ಆ ವಿಚಾರ ಬಗ್ಗೆ ಕೂಡ ನಾವು ಡೆಫಿನೆಟ್ಲಿ ಪರ್ಸ್ಯೂ ಮಾಡ್ತೀವಿ. ಏನು ಬೇರೆ ಇನ್ವಾಲ್ವ್ಮೆಂಟ್ ಇದೆ ಅದನ್ನು ಕೂಡ ಪತ್ತೆ ಮಾಡ್ತೀವಿ.
ಸರ್, ಈಗ ಬಾಂಬೆ ಸಲೀಂ ಪೊಲೀಸರ ಕಡೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಆದ್ರೆ ಪರ್ಟಿಕ್ಯುಲರ್ ಮನೆಯಲ್ಲಿ ವಾಸ ಇರ್ತಾರ ಅಥವಾ ಮೂವಿಂಗ್ ಅಲ್ಲಿ ವೆಹಿಕಲ್ ವಾಸ ಇರ್ತಾರ?
ಅಂಡ್ ನೋಡಿ, ಅವರು ನಮ್ಮ ಮಾಹಿತಿ ಪ್ರಕಾರ ಕಂಟಿನ್ಯೂಸ್ ಆಗಿ ಮೂವಿಂಗ್ ಅಲ್ಲಿ ಇರ್ತಾರೆ. ನಮ್ ಟೀಮ್ ಇಲ್ಲಿಂದ ಒಡಿಶಾ, ಆಂಧ್ರ ಪ್ರದೇಶ್, ಕೇರಳ, ಬೆಂಗಳೂರು, ವಿಜಯವಾಡ ಎಲ್ಲ ಕಡೆ ಹೋಗಿದ್ದಾರೆ ಅವ್ರಿಗೆ ಸರ್ಚ್ ಮಾಡಕ್ಕೆ. ಮತ್ತೆ ಒಂದು ಸಿಟಿಯಲ್ಲಿ ಇದ್ದಾರೆ, ಆಮೇಲೆ ಕೂಡ ಪ್ರತಿದಿನ ಚೇಂಜ್ ಮಾಡ್ತಾರೆ ವಾಸ. ಈ ತರ ಎಲ್ಲ ಒಂದೇ ಮನೆ ತಗೊಂಡಿದ್ದಾರೆ ಬಾಡಿಗೆ ಅಥವಾ ಒಂದೇ ರೂಮ್ ತಗೊಂಡಿದ್ದಾರೆ, ಈ ತರ ಎಲ್ಲ ಪ್ರತಿದಿನ ಚೇಂಜ್ ಮಾಡ್ತಾರೆ. ತುಂಬಾ ನೊಟೋರಿಯಸ್ ಕ್ರಿಮಿನಲ್ ಅವರು. ಈ ತರ ಕ್ರಿಮಿನಲ್ ಮೈಂಡ್ ಸೆಟ್ ಇದೆ. ರೆಗ್ಯುಲರ್ ಆಗಿ ಅದೇ ತರ ಪೊಲೀಸ್ಗೆ ಮಿಸ್ಗೈಡ್ ಮಾಡಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅವರು.
ಸರ್, ಇದರಲ್ಲಿ ಇನ್ವಾಲ್ವ್ ಆದಂತ ಇನ್ವೆಸ್ಟಿಗೇಷನ್ ಆದಂತ ಅಧಿಕಾರಿ ಸಿಬ್ಬಂದಿಗಳಿಗೆ ಏನು ರಿವಾರ್ಡ್ ಕೊಡ್ತೀರಿ
ನೋಡಿ, ನಾವು ಅವರಿಗೆ ಎಲ್ಲ ಒಂದು ಪಬ್ಲಿಕ್ ಫಂಕ್ಷನ್ ಮಾಡಿ ಪಬ್ಲಿಕ್ ಮುಂದೆ ಅವರಿಗೆ ಅಪ್ರಿಸಿಯೇಷನ್ ಕೊಟ್ಟಿದ್ದೀವಿ. ಮತ್ತೆ ಅವರಿಗೆ ರಿವಾರ್ಡ್ ರೂಲ್ ಬಗ್ಗೆ ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ರಿವಾರ್ಡ್ ಸಿಸ್ಟಮ್ ಇದೆ, ಅವರಿಗೆ ರೆಕಮೆಂಡ್ ಮಾಡ್ತೀನಿ ರಿವಾರ್ಡ್ ಬಗ್ಗೆ. ಮತ್ತೆ ಸಿನ್ಸ್ ಒಳ್ಳೇದು ಒಂದು ನೋಟೋರಿಯಸ್ ಕ್ರಿಮಿನಲ್ಗೆ ಅವರು ಪತ್ತೆ ಮಾಡಿದ್ದಾರೆ. ಸೊ ಯಾರ್ದು ಡೆಫಿನೆಟ್ ಒಳ್ಳೇದು ಎಫರ್ಟ್ಸ್ ಇದೆ, ಅವರಿಗೆ ಸಿಎಂ ಮೆಡಲ್ ಬಗ್ಗೆ ಕೂಡ ನಾವು ಫಾರ್ವರ್ಡ್ ಮಾಡ್ತೀವಿ ಅವರದ್ದು ಹೆಸರು.
Thank you sir.